Ramalala ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು 12:20ಕ್ಕೆ ಬಂದು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ayodhya ನಲ್ಲಿ rama ಜನ್ಮ ಸ್ಥಳದಲ್ಲಿ. ಹಿಂದೂಗಳಾಗಿ ಹುಟ್ಟಿ ನಾವು ಈ ರೀತಿಯಾದ ಒಂದು ಭಾಗ್ಯನ ನಾವು ಪಡ್ಕೊಂಡಿದ್ದೀವಿ ಅಂದ್ರೆ ಅಷ್ಟೊಂದು ಪುಣ್ಯ ಮಾಡಿದ್ದೀವಿ ನಾವು ಅಂತೇಳಿ ಲೆಕ್ಕಾಚಾರ.
500 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ರು, ಈಗ ಮಾಡಿದ್ದಾರೆ ಮೋದಿಯವರು ಬಂದು.
ಒಂದು ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ. ಎಲ್ಲರೂ ಫುಲ್ ನಮ್ಮ ಅಸೋಸಿಯೇಷನಿಂದ.
ನಮಗೆಲ್ಲ ಹಿಂದೂಗಳಿಗೊಂಥರ ಇದು ಹಬ್ಬ ಥರನೇ ಇವತ್ತು. ತುಂಬಾನೇ ಸಂತೋಷ ತಂದ್ಕೊಟ್ಟಿದೆ ಇವತ್ತು.
ಫೈನಲ್ ಆಗಿ ಏನಾಗಬೇಕು ಅದಾಗಿದೆ. ಎಲ್ಲರದು ಜಯ, ನಮ್ದು ಜಯ, ನಿಮ್ದು ಜಯ, ಎಲ್ಲರದು ಜಯ.
ಇವತ್ತಿನ ದಿನ ಶ್ರೀರಾಮಚಂದ್ರಮೂರ್ತಿ ಒಂದು ಮಗು ಒಂದು ಲೆಕ್ಕಾಚಾರದಲ್ಲಿ ramalala ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು 12:20ಕ್ಕೆ ಬಂದು ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ ayodhya ನಲ್ಲಿ rama ಜನ್ಮ ಸ್ಥಳದಲ್ಲಿ. ಸೊ ಇದಕ್ಕೋಸ್ಕರ ನಾವು 525 ವರ್ಷ ಕಾಯ್ತಾ ಇದ್ದೀವಿ. ಸೊ ಹಂಗಾಗಿ ಇವತ್ತಿನ ದಿವಸ ಎಲ್ಲರಿಗೂ ತುಂಬಾ ಒಂದು ವಿಶೇಷವಾದ ದಿನ. ಹಿಂದೂಗಳಾಗಿ ಹುಟ್ಟಿ ನಾವು ಈ ರೀತಿಯಾದ ಒಂದು ಭಾಗ್ಯನ ನಾವು ಪಡ್ಕೊಂಡಿದ್ದೀವಿ ಅಂದರೆ ಅಷ್ಟೊಂದು ಪುಣ್ಯ ಮಾಡಿದ್ದೀವಿ ನಾವು ಅಂತೇಳಿ ಲೆಕ್ಕಾಚಾರ. ಸೊ ಈ ದಿನನ ದಯವಿಟ್ಟು ಎಲ್ಲರೂ ಅವರು ಬಾಳು ಬದುಕಲ್ಲಿ ಒಂದು ಗುರುತಾಗಿಟ್ಟುಕೊಂಡು ಒಂದೊಂದು ವರ್ಷನೂ ಈ ಜನವರಿ 22ನೇ ತಾರೀಕು ಈ ramalala ಅವರ ಜನ್ಮಸ್ಥಳದಲ್ಲಿ ಈ ಪ್ರಾಣ ಪ್ರತಿಷ್ಠೆ ಆಗಿರೋದನ್ನ ದಯವಿಟ್ಟು ಎಲ್ಲರೂ ಸೆಲೆಬ್ರೇಟ್ ಮಾಡಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್, ಹಾಗೆ ಇನ್ನೊಂದೇನಂದ್ರೆ ತುಂಬಾ ಜನರ ಪ್ರಾಣ ಕೂಡ ಹೋಗಿದೆ ಇದ್ರ ಹೋರಾಟದಲ್ಲಿ, ನೂರಾರು ವರ್ಷಗಳ ಹೋರಾಟ.
ಹೌದು ಹೌದು ಹೌದು. 14 ಲಕ್ಷ ಅಂದರೆ ನಾವು ಲೆಕ್ಕಾಚಾರ ಹೇಳ್ತಾರೆ. 525 ವರ್ಷದಲ್ಲಿ 14 ಲಕ್ಷ ಹಿಂದೂಗಳು ಒಂದು ಪ್ರಾಣ ತ್ಯಾಗ ಮಾಡಿದ್ದಾರೆ. ಅವ್ರ ತ್ಯಾಗ ಪರವಾಗಿ ಇವತ್ತು ನಮಗೆಲ್ಲರಿಗೂ ಈ ಒಂದು ಭಾಗ್ಯ ಲಭ್ಯವಾಗಿದೆ. ಸೊ ಅವರೆಲ್ಲರಿಗೂ ನಾವು ಶಿರೋಋಣಿಯಾಗಿದ್ದು, ನಮ್ಮ ಹಿಂದೂಗಳಾಗಿದ್ದು, ಒಗ್ಗಟ್ಟಾಗಿದ್ದು, ನಮಗೆ ಬಂದು ಆಗ್ತಾ ಇರೋ ಮುಂದಕ್ಕೆ ಯಾವುದೇ ಒಂದು ತೊಂದರೆಗಳಿದ್ದು ನಾವು ತಪ್ಪಿಸೋದಕ್ಕೋಸ್ಕರ, ಈ ದೇಶನ ನಾವು ಕಾಪಾಡೋಕ್ಕೋಸ್ಕರ, ಎಲ್ಲರೂ ಚೆನ್ನಾಗಿರೋಕ್ಕೋಸ್ಕರ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸರ್ಮಂಗಳಾನಿ ಭವಂತು ಅಂತ ಹೇಳ್ತಾ ಇದ್ದಾರೆ.
ಜೈ ಶ್ರೀ.
ಜೈ ಶ್ರೀರಾಮ್.
ಸೊ ಜನರ ಕನಸಾಗಿತ್ತು. ಇವತ್ತು ನಮ್ಮ ಒಂದು ಪೀಳಿಗೆಗೆ ಒಂದು ಪುಣ್ಯ ಅನ್ಬೋದು ನಾವು ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀವಿ.
500 ವರ್ಷದ್ದು ಇತಿಹಾಸ ಇದು. 500 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ರು, ಈಗ ಮಾಡಿದ್ದಾರೆ. ಮೋದಿಯವರು ಬಂದು ಎಲ್ಲ ರಾಮ ಜನ್ಮಭೂಮಿ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಓಪನ್ 12:20ಕ್ಕೆ ಓಪನ್ ಇದೆ ಪ್ರಾಣ ಪ್ರತಿಷ್ಠೆ.
20ಕ್ಕೆ ಪ್ರಾಣ
ತುಂಬ ನಾವು ಓಡಾಡಿದೀವಿ ಅವೆಲ್ಲ ಚಿಕ್ಕ ಹುಡುಗರಲ್ಲಿ. ಜೈ ಶ್ರೀರಾಮ್.
ನಾವು ಇವತ್ತು ಈ ಒಂದು ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ. ಎಲ್ಲರೂ ಫುಲ್ ನಮ್ಮ ಅಸೋಸಿಯೇಷನಿಂದ ಎಲ್ಲರೂ ಸೇರಿ ಮಾಡಿದ್ದೀವಿ. ಪ್ರಸಾದ ಎಲ್ಲ ಕೊಟ್ಟು ಮತ್ತು ಪುರೋಹಿತರನ್ನೆಲ್ಲ ಕರೆಸಿ ಎಲ್ಲ ಪೂಜೆ ಎಲ್ಲ ಮಾಡಿ ಒಂಥರ ಹಬ್ಬದ ಸಂಭ್ರಮ ಥರ ಮಾಡಿ ಮುಗಿಸ್ತಿದ್ವಿ ಕಾರ್ಯಕ್ರಮನ.
ನಾನು ಶೈಲಜಾ, CSR association president ಮತ್ತು ನಾನು ವಕೀಲೆ. ನಮ್ಮ ರಾಮ್ ayodhya ಲ್ಲಿ ಇವಾಗ ರಾಮನ್ನ ಇವಾಗ ಇದು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಈ ವಿಶೇಷ ಸಮಾರಂಭಕ್ಕೆ ನಾವು CSR association 6 sector 10th, 11th, 12th ಮತ್ತು 9th main ಕಡೆಯಿಂದ HSR layout Bangalore ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರಿಗೂ ಟ್ರೆಡಿಷ್ನಲ್ ಆಗಿ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಮತ್ತು ಊಟ, ಬೆಳಿಗ್ಗೆ ಬ್ರೇಕ್ಫಾಸ್ಟನ್ನು ಸರ್ವ್ ಮಾಡಿದ್ವಿ. ನಮ್ಮದೊಂದು ಟೀಮ್ ಇದೆ, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು ಮತ್ತು ಮಕ್ಕಳು, ಓದೋ ಮಕ್ಕಳಿದ್ದಾರೆ ಮತ್ತು ಕೆಲಸ ಮಾಡೋರಿದ್ದಾರೆ ಬೇರೆ ಕಡೆ. ಎಲ್ಲರೂ ಇವತ್ತು ರಜೆ ಹಾಕಿ ನಮ್ಮ ಜೊತೆ ಒಂದು ಕಾಲ್ನಡಿಗೆಯಲ್ಲಿ ನಮ್ಮ ರಾಮನ ಬಗ್ಗೆ ನಮಗೆ ಇನ್ನೂ ಹೆಚ್ಚಾಗಿ ಪ್ರೀತಿ ಪ್ರೇಮ ತೋರಿಸಿ ನಮಗೆಲ್ಲ ಹಿಂದೂಗಳಿಗೊಂಥರ ಇದು ಹಬ್ಬ ಥರನೇ ಇವತ್ತು. ಯಾವುದೇ ಹಬ್ಬ ಮಾಡಲಿ ಮಾಡದೇ ಇರಲಿ, ಇದೊಂಥರ ನಮಗೆ ತುಂಬಾ ಸಂತೋಷ ತಂದುಕೊಟ್ಟಿದೆ ಇವತ್ತು. ಯಾಕೆಂದರೆ ತುಂಬ ಜನರು ಅವ್ರವ್ರ ಜೀವಗಳನ್ನ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದಾರೆ ಇದೊಂದು ಇದರಿಂದ. ನಾನು ಈ ರಿಲಿಜನ್ ಆ ರಿಲಿಜನ್ ಅಂತ ಯಾವುದು ನಾನು ಇಲ್ಲಿ ಡಿವೈಡ್ ಮಾಡಲ್ಲ. ನಾವೆಲ್ಲ ಸೆಕ್ಯುಲರು, ನಾವು ಭಾರತ ದೇಶ ಎಲ್ಲರೂ ಒಂದೇ. ಆದರೆ ಯಾವುದೋ ಒಂದು ರೀತಿಯಿಂದ ಕೆಲವು ಘಟನೆಗಳು ಆಗಿದೆ, ಅದೆಲ್ಲ ಮರೆತು ನಾವೆಲ್ಲ ಒಂದು ಅಂತ ಇವತ್ತು ಶ್ರೀರಾಮನ ಹೆಸರಲ್ಲಿ ಈ ಹಬ್ಬವನ್ನು ಆಚರಿಸ್ಕೊಳ್ಳೋಣ. ಇಲ್ಲಿ HSR ಕಾರ್ಯಕ್ರಮಕ್ಕೆ ನನ್ನ ತಮ್ಮನೇ ಎಲ್ಲ ಈ ಥರ ಎಲ್ಲ ನಮ್ಗೆ ಐಡಿಯಾ ಕೊಟ್ಟು ಎಲ್ಲ ಈ ಥರ ಆಚರಿಸ್ಬೇಕು, ಒಂದೊಂದು ದಿವಸಕ್ಕೂ ನಾವು
ಇವತ್ತೆಂತ ದೊಡ್ಡ ಹಬ್ಬ ಇದೆ ಅಂತ ಎಲ್ಲ
ಅದು
ಒಂದೊಂದು ಥರ ಯೋಚನೆ ಮಾಡಿ ಇಷ್ಟು ಗ್ರ್ಯಾಂಡಾಗಿ ಮಾಡಿರೋದು ದಿಲೀಪಿಂದಾನೆ.
2-3 ದಿನದಲ್ಲೇ ನಾವೆಲ್ಲ ಮುಗಿಸ್ಕೊಂಡಿದ್ದೀವಿ. ಇದು ನಮಗೊಂದು ಸಂತೋಷ ಇದೆ.
ಸರ್, ಮೊದಲಾಗಿ ಕಂಗ್ರ್ಯಾಚುಲೇಷನ್. ಒಂದು ಆಯೋಜನೆ ಮಾಡೋದೇ ಒಂದು ದೊಡ್ಡ ವಿಷಯ ಇವತ್ತು.
ಹೌದು.
ಹೌದೌದು.
ಸೊ ಆಯೋಜನೆ ಮಾಡಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ಇದು ನನ್ನೊಬ್ಬನ ಆಯೋಜನೆ ಅಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿರೋದು. ಎಲ್ಲರೂ ಇಂಡಿವಿಜುವಲ್ ಆಗಿ ಎಲ್ಲರೂ ಬಂದಿದ್ದಾರೆ, ಮಾಡಿದ್ದಾರೆ. ಎಲ್ಲರೂ ಲೀವ್ಗಳು ಹಾಕಿ ಬಂದಿದ್ದಾರೆ. ನಮ್ಮ ಕರ್ನಾಟಕ ಅಲ್ಲಿ ಲೀವ್ ಕೊಟ್ಟಿಲ್ಲ, ಎಲ್ಲರೂ ಲೀವ್ ಹಾಕಿ ಬಂದಿದ್ದಾರೆ, ಸ್ಕೂಲ್ ಮಕ್ಕಳು ಬಂದಿದ್ದಾರೆ. ನಾವು ಒಂದು ಪ್ರೊಸೆಷನ್ ಥರ ಇಲ್ಲಿ HSR ಒಂದು ಅಸೋಸಿಯೇಷನ್ ಇದೆ ಇಲ್ಲಿ, CSR association ಅಂತ, ಸಿವಿಕ್ ಸೆನ್ಸ್ ರೆಸಿಡೆಂಟ್ಸ್ ಅಂದರೆ ಇಲ್ಲಿರೋ ರೆಸಿಡೆಂಟ್ಸ್ ಎಲ್ಲ ಸೇರಿಕೊಂಡು ಮಾಡಿದ್ದೀವಿ. ಸಮಾಧಾನವಾಗಿದ್ದೀವಿ. ಸಮಾಧಾನವಾಗಿ ಎಲ್ಲ ರ್ಯಾಲಿ ಹೋದ್ವಿ, ಎಲ್ಲನೂ ಸೇರಿಸ್ಕೊಂಡು ಒಗ್ಗೂಡಿಸ್ಕೊಂಡು ಊಟ, ಪಾನಕ, ನೂರು ಮಜ್ಜಿಗೆ ಎಲ್ಲ ಕೊಟ್ಟು ಎಲ್ಲರನ್ನೂ ಜೊತೆ ಸೇರಿಸ್ಕೊಂಡು ಜೈಕಾರಗಳು ನೋಡ್ಕೊಂಡು ಎಲ್ಲ ಚೆನ್ನಾಗಿ ಖುಷಿಯಾಗಿದೆ. ಒಳ್ಳೆ ದಿನ. ಭಾಳ 1400 ವರ್ಷಗಳ ಇತಿಹಾಸ, ಏನೇನೋ ಆಗಿ ಫೈನಲ್ ಆಗಿ ಏನಾಗಬೇಕು ಅದಾಗಿದೆ. ಎಲ್ಲರದು ಜಯ, ನಮ್ಮದು ಜಯ, ನಿಮ್ಮದು ಜಯ, ಎಲ್ಲೆಲ್ಲರದು ಜಯ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್.
ದಿಲೀಪ್ ರೆಡ್ಡಿಗೆ.